ವೀಕ್ಷಕರೇ ನಮಸ್ಕಾರ. ಕಾರವಾರದಲ್ಲಿ ಒಂದು ಡಿಪೋ ಇದೆ, ಅದು ಕೈಗಾ ರಸ್ತೆಗೆ ಅಂದ್ರೆ ಹಬ್ಬೋಡ ರಸ್ತೆಗೆ ತಾಗಿದೆ. ಬಸ್ ಸ್ಟ್ಯಾಂಡಿಗೆ ಕೇವಲ ಅರ್ಧ ಕಿಲೋಮೀಟರ್ ಅಲ್ಲಿ ಒಂದು ಡಿಪೋ ಇದೆ. ಆ ಡಿಪೋ ಏನಾಗ್ತಾ ಇದೆ, ನಾಲ್ಕು ವರ್ಷದಿಂದ ಸತತವಾಗಿ ಡಿಪೋಗೆ ನೀರು ಬರ್ತಾ ಇದೆ. ಅಂದ್ರೆ ಬಸ್ ಕೂಡ ನನಗೆ ಕಾಣಿಸ್ತಾ ಇದೆ ನಿಮ್ಗೆ ನೋಡಿ, ಆ ಡಿಪೋದಲ್ಲಿ ಬಸ್ ಕೂಡ ತೇಲ್ತಾ ಇರ್ತದೆ. ಅಂದ್ರೆ ಬಸ್ಸಿನ ಟೈರ್ ಕಡೆ ಸ್ವಲ್ಪ ಟೈರ್ ಅಷ್ಟು ನೀರು ತುಂಬ್ತಾ ಇರ್ತದೆ. ಆದ್ರೆ ಇದು ಕೆ ನಾಲ್ಕು ವರ್ಷದಿಂದ ಸತತವಾಗಿ ನೀರು ತುಂಬಿರ್ತಾ ಇದೆ. ಆದ್ರೆ ಅಲ್ಲಿ ಆ ಸುತ್ತಮುತ್ತಲ ಡಿಪೋ ಕಡೆ ಸುತ್ತಮುತ್ತಲಿನ ಇರುವ ಜನರು ಏನ್ ಹೇಳ್ತಾರಂದ್ರೆ, ನಾಲ್ಕು ವರ್ಷ ನಂತರ ಇವರು ಯಾವುದೇ ಕೂಡ ಡ್ರೈನೇಜ್ ಕೂಡ ಅಲ್ಲಿ ಕ್ಲೀನ್ ಮಾಡಲಿಲ್ಲ. ಡ್ರೈನೇಜ್ ಕ್ಲೀನ್ ಮಾಡ್ದೇನೆ ಇವತ್ತು ಅಂದ್ರೆ ಅಲ್ಲಿ ಗಟ್ರ ಇದೆ, ಆ ಗಟ್ರ ಕ್ಲೀನ್ ಮಾಡ್ದೇನೆ ಮತ್ತೆ ಆ ಸುತ್ತಮುತ್ತಲು ಡಿಪೋ ಸುತ್ತಮುತ್ತಲು ಕೂಡ ಅಲ್ಲಿ ಕಸ ಕಡ್ಡಿಗಳು ಬಿದ್ದಿದೆ, ಅಂದ್ರೆ ಮರದ ಟೊಂಗಿಗಳು ಕೂಡ ಬಿದ್ದಿದೆ. ಅದು ಯಾವುದೇ ಕೂಡ ಕ್ಲೀನ್ ಮಾಡದೆ ನೀರು ಅಲ್ಲೇ ಸ್ಟಾಕ್ ಆಗಿ ಈ ಡಿಪೋದಲ್ಲಿ ನೀರು ಬರ್ತಾ ಇದೆ ಅಂತ ಹೇಳ್ಕೊಂಡು ಅಲ್ಲಿಯ ಜನರ ಒಂದು ಅಭಿಪ್ರಾಯ ಇದೆ. ನಿಜ ಅದು. ಯಾಕಂದ್ರೆ ನನ್ನ ನನ್ನ ಬಳಿ ಆ ವಿಡಿಯೋ ಕೂಡ ಇದೆ. ಆ ಕ- ನೋಡಿ, ಆ ನಾನು ವಿಡಿಯೋ ಕೂಡ ಕಾಣಿಸ್ತಾ ಇದ್ದೀನಿ ಇವಾಗ. ಆ ಡಿಪೋ ಸುತ್ತಮುತ್ತಲ ಅಂದ್ರೆ ಬ್ಯಾಕ್ ಸೈಡ್ ಅಲ್ಲಿ ನೋಡಿ ಕಸ ಕಡ್ಡಿಗಳಿದೆ, ಗಟ್ರ ಗಟ್ರ ಮುಚ್ಚೋಗಿದೆ. ಆ ಗಟ್ರದ ಡ್ರೈನೇಜ್ ಕೂಡ ಇವ್ರು ಓಪನ್ ಮಾಡಿದ್ರೆ, ಆ ಗಟ್ರನ್ನ ಕ್ಲೀನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೀರು ನಿಲ್ಲುವುದೇ ಇಲ್ಲ. ಯಾಕಂದ್ರೆ ಇದ್ರ ಮುಂಚೆ ಈಗ ಸೌಮ್ಯ ನಾಯ್ಕ್ ಮೂರು ವರ್ಷದಿಂದ ಸೌಮ್ಯ ನಾಯ್ಕ್ ಅವರು ಡಿಪೋ ಮ್ಯಾನೇಜರ್ ಆಗಿದ್ದಾರೆ. ಆದ್ರೆ ಒಳ್ಳೆ ಆ, ಸ್ವಭಾವ ಮಹಿಳೆ, ಒಳ್ಳೆ ಜನರಿಗೂ ಕೂಡ ಒಳ್ಳೆ ಬಾಂಧವ್ಯದಿಂದ ಮಾತಾಡ್ತಾರೆ. ಆದ್ರೆ ಈ ಒಂದು ಡಿಪೋ ವಿಷಯಕ್ಕೆ ಬಂದಾಗ ಈ ಡಿಪೋದಲ್ಲಿ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಕ್ಲೀನೆಸ್ ಇಲ್ಲ. ಕಸ ಕಡ್ಡಿಗಳು ಆ ಗಟರದಲ್ಲಿ ಬಿದ್ಕೊಂಡು, ಈ ಮರದ ಟೊಂಗೆಗಳು ಕೂಡ ಆ ಕಸದಲ್ಲಿ ಬಿದ್ಕೊಂಡು, ಆ, ಗಟರದಲ್ಲಿ ಎಲ್ಲ ರಾಡಿ ಆ, ಸಿಕ್ಕಿಕೊಂಡು ಬಿದ್ದ ಬಿದ್ದರಿಂದ ಆ ನೀರಿಗೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ. ನೀರು ಬ್ಲಾಕ್ ಆಗಿ ಡಿಪೋ ಒಳಗಡೆ ಬರ್ತಾ ಇದೆ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದು ಯಾವುದೇ ನಾಲ್ಕು ವರ್ಷದಿಂದ ಕ್ಲೀನ್ ಆಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದು ನಾವು ಹೋಗುವ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಬ್ಯಾಕ್ ಹೋದಾಗ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಹೋದಾಗ ನೀರು ಆ, ಅಲ್ಲಿ ನಿಲ್ಲುವುದೇ ಇಲ್ಲಾಗಿತ್ತಂತೆ. ಅಲ್ಲಿ ಸ್ಥಳೀಯರೇ ಹೇಳ್ತಾರೆ ನನಗೆ, ಅಲ್ಲಿ ಆ, ಯಾವಾಗಲೂ ಕೂಡ ನೀರು ನಿಲ್ಲಿಲ್ಲಂತೆ. ಇನ್ನು ಮೊನ್ನೆ ನಡೆದಂತಹ ಒಂದು ಮಳೆಯಲ್ಲಿ ಅಲ್ಲಿ ಸುಮಾರು ನೀರು ನಿಂತಿದೆ. ಅದಕ್ಕಾಗಿ ಈಗ ಏನ್ ಮಾಡ್ತಾ ಇದ್ದಾರೆ, ಡಿಪೋವನ್ನ ಸ್ಥಳಾಂತರ ಮಾಡಬೇಕು, ಕೇವಲ ಆರು ಏಳು ತಿಂಗಳಿಗೆ ಸ್ಥಳಾಂತರ ಮಾಡಬೇಕು. ಅಂದ್ರೆ ಅಂಕೋಲ ಗ್ರ- ಅಂಕೋಲ ತಾಲೂಕಿಗೆ ನಾವು ಡಿಪೋನ, ಕಾರವಾರ ಡಿಪೋನ ಅಂಕೋಲ ತಾಲೂಕಿಗೆ ತಗೊಂಡು ಹೋಗ್ತಾರೆ. ಆದ್ರೆ ನಾನು ಹೇಳ್ತ ಹೇಳುದು, ಸರ್ಕಾರದ ಒಂದು ಅನುದಾನದಿಂದ ಬಂದಂತಹ ಒಂದು ಹತ್ತು ಕೋಟಿ ಅನುದಾನದಿಂದ ಬಂದಂತಹ ಒಂದು ಡಿಪೋ ಈಗ ಆ, ಕಾಮಗಾರಿ ಪ್ರಾರಂಭವಾಗಿದೆ. ಆದ್ರೆ ಅದು ಕೇವಲ ಡಿಪೋ ಆ, ಒಂದು ಕಟ್ಟಡ, ಅದು ಆ ಕಟ್ಟಡ ಅಷ್ಟೇ ಪ್ರಾರಂಭವಾಗಿದೆ. ಈಗ ನಾನು ಹೇಳ್ತಾ ಇರೋದು ರ್ಯಾಮ್ಸ್. ಈ ರ್ಯಾಮ್ಸ್ ಮತ್ತೆ ಡೀಸೆಲ್ ಟ್ಯಾಂಕ್ ಏನಿದೆ ಅದ್ರ ಒಳಗಡೆ ನೀರು ಬರ್ತದೆ ಅಂತ ಹೇಳ್ಕೊಂಡು ಅಲ್ಲಿ ಡಿಪೋ ಡಿ ಸಿ ಅವರು ಬಂದ್ಕೊಂಡು ಒಂದು ವೀಕ್ಷಣೆ ಮಾಡಿದಾಗ ಈ ನೀರು ಆ ಡೀಸೆಲ್ ಅಂದ್ರೆ ಡೀಸೆಲ್ ನಲ್ಲಿ ಮಿಶ್ರಣವಾಗಿ ಆ ಬಸ್ಸಿಗೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕಾಗಿ ನಾವು ಒಂದು ಆರು ತಿಂಗಳ ಮಟ್ಟಿಗೆ ಏಳು ತಿಂಗಳ ಮಟ್ಟಿಗೆ ನಾವು ಶಿಫ್ಟ್ ಮಾಡ್ತಾ ಇದ್ದೇವೆ. ನೋಡಿ, ಇದು ನೀವು ಡಿಪೋನ ಶಿಫ್ಟ್ ಮಾಡಿದ್ರೆ ಇಲ್ಲಿ ಕಾರವಾರ ತಾಲೂಕಿನ ಗ್ರಾಮಗಳಿಗೆ ಬಸ್ ಅಂತ ಒಂದು ಲೋಕಲ್ ಬಸ್ಸಿಗೆ ನೀವು ಏನು ಬಸ್ ಬಿಡ್ತೀರಾ, ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗತ್ತೆ. ಎಲ್ಲ ಅದರಲ್ಲಿ ಕಾಲೇಜ್ ವಿದ್ಯಾರ್ಥಿಗಳಿದ್ದಾರೆ, ಮಹಿಳೆಯರು ಇರ್ತಾರೆ, ಆಫೀಸ್ ಸ್ಟಾಫ್ ಇರ್ತದೆ, ನೌಕರ, ಸಣ್ಣ ಸಣ್ಣ ಖಾಸಗಿ ಖಾಸಗಿ ಯುವಕರು ಯುವತಿಯರು ಮತ್ತೆ ಎಲ್ಲ ಉದ್ಯೋಗಸ್ಥರು ಕೂಡ ಈ ಒಂದು ಕಾರವಾರ ಒಂದು ತಾಲೂಕಿಗೆ ಬರ್ತಾರೆ. ಅಂದ್ರೆ ಒಂದೊಂದು ಆಫೀಸಿಗೆ ಬರ್ತಾರೆ. ಕಾಲು ಕಾರವಾರ ತಾಲೂಕಿನ ಇದು ಹೆಡ್ ಕ್ವಾರ್ಟರ್ ಆಫೀಸಿಗೆ ಬರ್ತಾರೆ ಅವರು, ಕೆಲ್ಸಕ್ಕೆ ಬರ್ತಾರೆ. ಆದ್ರೆ ನೀವು ಬಸ್ ಬಿಡಬೇಕಾದ್ರೆ ಈಗ ಸ್ಥಳಾಂತರ ಆದ್ರೆ, ಒಂದ್ ವೇಳೆ ಸ್ಥಳಾಂತರ ಕಾರವಾರದಿಂದ ಅಂಕೋಲಾಗೆ ಸ್ಥಳಾಂತರ ಆದ್ರೆ ನೀವು ಬೆಳಿಗ್ಗೆ ಆರು ಗಂಟೆಗೆ ಬಸ್ ನೀವು ಆ ಬಿಟ್ರೆ ಅಂಕೋಲಿಂದ ಬಸ್ ಎಷ್ಟು ಗಂಟೆಗೆ ಬರ್ಬೇಕು ಇಲ್ಲಿ ಕಾರವಾರಕ್ಕೆ? ಎಷ್ಟು ಬಸ್ಸು, ಲೋಕಲ್ ಬಸ್ಸು ಎಷ್ಟು ಬಸ್ ಬರಬೇಕು? ಈ ವಿಚಾರನ ಮಾಡಿದಿರಾ? ಈಗ ಆರು ಗಂಟೆಗೆ ನಾವು ಬಸ್ ಬಿಡ್ಬೇಕಾದ್ರೆ ಅಲ್ಲಿ ನೀವು ಐದು ಗಂಟೆಗೆ ಬಿಡಬೇಕು. ಈಗ ನೋಡಿ, ಅಲ್ಲಿ ಗುಡ್ಡ ಕುಸಿತ ಏನಾರ ಆದ್ರೆ, ಈ ಮಳೆದಿಂದ ಗುಡ್ಡ ಕುಸಿತ ಆಗಿ ಬಸ್ಸಿಗೆ ಪ್ರಾಬ್ಲಮ್ ಆದ್ರೆ, ಬಸ್ ಬರ್ಲಿಲ್ಲ ಆದ್ರೆ ಯಾರು ಜವಾಬ್ದಾರರು? ಎಕ್ಸ್ಪ್ರೆಸ್ ಬಸ್ ಇರುತ್ತೆ, ಯಾರ್ಯಾರಿಗೂ ಎಲ್ಲೆಲ್ಲಿ ಹೋಗುದಿರ್ತದೆ. ಮತ್ತೀಗ ಕೇಂದ್ರೀಯ ವಿದ್ಯಾಲಯಕ್ಕೆ ನೀವು ಕಾರವಾರ ಕೇಂದ್ರೀಯ ವಿದ್ಯಾಲಯಕ್ಕೆ, ಅದೇ ರೀತಿ ಎಲ್ಲ ಕಾಲೇಜ್ ವಿದ್ಯಾರ್ಥಿ, ಸ್ಕೂಲ್ ವಿದ್ಯಾರ್ಥಿ ಬಸ್ಸನ್ನ ಬಿಡ್ತೀರಾ ಪಿಕ್ನಿಕ್ಕಿಗೆ. ಆದ್ರೆ ಈ ಬಸ್ಸನ್ನ ನಾವು ಬುಕ್ ಮಾಡ್ಲಿಕ್ಕೆ ಅಂಕೋಲ ಹೋಗ್ಬೇಕಂತೆ, ಅಂಕೋಲ ಹೋಗಿ ಬುಕ್ ಮಾಡಬೇಕು. ನೋಡಿ ಎಷ್ಟು ಪ್ರಾಬ್ಲಮ್ ಇದು. ನಾನು ಹೇಳ್ತಾ ಇರೋದು, ಈ ಸಲ ಮಳೆ ನಮ್ಮ ಸಿವಿಲ್ ಹಾಸ್ಪಿಟಲ್ ಅಲ್ಲಿ ಕೂಡ ಮಳೆ ಮಳೆ ಬಂತು ಮೊನ್ನೆ. ಆ ಸಿವಿಲ್ ಹಾಸ್ಪಿಟಲ್ ಮೊನ್ನೆ ಮಳೆ ಬಂದಾಗ ಕೂಡ ಸಿವಿಲ್ ಹಾಸ್ಪಿಟಲ್ ಅನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ಲಿಕ್ಕಾಗತ್ತಾ? ಇಲ್ಲ. ಅದಕ್ಕೂ ಕೂಡ ಸ್ಥಿತಿ ಅದಕ್ಕೂ ಕೂಡ ಒಂದು ಅವರು ಆ ಅಲ್ಲಿ ಡೀನ್ ಅವರು ರಾತ್ರೋರಾತ್ರಿ ಬಂದ್ಕೊಂಡು ಅಲ್ಲಿ ಒಂದು ಕಾಮಗಾರಿಯನ್ನ ಸ್ಟಾರ್ಟ್ ಮಾಡೋದು, ಕ್ಲೀನೆಸ್ ಮಾಡಿದ್ರು. ಈಗ ಸ್ವಲ್ಪ ಮಟ್ಟಿಗೆ ಮಳೆ ಬರ್ತಾ ಇಲ್ಲ. ಈಗ ಈ ಮಳೆ ಏನಾಗಿತ್ತು, ರುದ್ರ ಅವತಾರದ ಮಳೆ ಆಗಿತ್ತು. ಹದಿನೇಳು ವರ್ಷ ನಂತರ ಇಂಥ ಮಳೆ ಇಂಥ ಮಳೆ ಕಾರವಾರದಲ್ಲಿ ಬಂದಿದೆ. ಎಲ್ಲರ ಮನೆಯಲ್ಲೂ ಕೂಡ ಕಾರವಾರದಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ ಅಷ್ಟು ಮನೆಯಲ್ಲಿ ನೀರು ಬಂದಿದೆ. ಅಂದ್ರೆ ಮನೆ ಶಿಫ್ಟ್ ಮಾಡ್ಲಿಕ್ಕಾಗತ್ತಾ? ಹಾಗಲ್ಲ, ಅದಕ್ಕೊಂದು ಏನಾರ ಉಪಾಯ ಹುಡುಕ್ಬೇಕು. ಯಾಕಂದ್ರೆ ಈಗ ನಾನು ಹೇಳ್ತಾ ಇರೋದು, ಈಗ ಈಗ ನೋಡಿ, ನಾವು ಹೇಳ್ತಾ ಇರೋದು ನಿಮ್ಮ ಗಟ್ರನ್ನ ಕ್ಲೀನ್ ಮಾಡ್ಕೊಳ್ಳಿ. ಡಿಪೋದಲ್ಲಿ ಇದ್ದಂಥ ಗಟ್ರನ್ನ ಕ್ಲೀನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೀರು ನಿಲ್ಲುವುದಿಲ್ಲ. ನೀರು ಬಂದ್ರು ಕೂಡ ಸ್ವಲ್ಪ ಬರ್ಬೋದು. ಈಗ ರ್ಯಾಂಪ್ ಅಂತ ಹೇಳ್ತಾರೆ, ರ್ಯಾಂಪ್ ಅಲ್ಲಿ ನೀರು ಬರ್ತದೆ. ಮತ್ತೆ ಈ ಡೀಸೆಲ್ ಟ್ಯಾಂಕ್ ಅಲ್ಲಿ ನೀರು ಸಿಕ್ಕೊಂಡು ನೀರು ಬಂದ್ಕೊಂಡು ಬಸ್ಸಿಗೆ ನಾವು ಡೀಸೆಲ್ ಹಾಕೋಬೇಕಾದ್ರೆ ಬಸ್ಸಿಗೆ ಪ್ರಾಬ್ಲಮ್ ಆಗುವುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರೆ ಡೀಸೆಲ್ ಟ್ಯಾಂಕಿಗೆ ಹಂಡ್ರೆಡ್ ಪರ್ಸೆಂಟ್ ನೀರು ಬರುವುದಿಲ್ಲ. ಯಾಕಂದ್ರೆ ಸ್ವಲ್ಪ ಬಂದಿರಬೇಕು, ಅದು ಏನಾರ ಆಗ ಅದಕ್ಕೆ ಏನಾರ ಒಂದು ಏನಾರ ಮ- ಒಂದು ಉಪಾಯ ಹುಡುಕ್ಲೇಬೇಕಾಗತ್ತೆ. ನೀರು ಬಂದ ತಕ್ಷಣ, ನಮ್ಮ ಮನೆಗೆ ನೀರು ಬಂದ ತಕ್ಷಣ ನಾವು ಮನೆ ಖಾಲಿ ಮಾಡೋದಲ್ಲ, ಮನೆ ಹೋಗತ್ತೆ. ಅದಕ್ಕೆ ನಾವು ಏನಾರ ಗಟ್ರನ್ನ ನಾವು ಮಾಡ್ಕೊಡ್ತೇವೆ, ಆ ಗಟ್ರನ್ನ ನದಿಗೆ ಇಲ್ಲ ಎದಕ್ಕೂ ಹೋಗ್ತದೆ. ಅಂಥದ್ದನ್ನ ಉಪಾಯ ನೀವು ಮಾಡಬೇಕು. ಅದೇ ರೀತಿ ಶಿಫ್ಟ್ ಮಾಡಿದ್ರೆ ನೀವು ಆರು ತಿಂಗಳಂತ ಹೇಳ್ತೀರಾ, ಆರು ತಿಂಗಳಲ್ಲಿ ಖಂಡಿತವಾಗ್ಲೂ ಆಗಲ್ಲ. ಇದು ಒಂದು ಎರಡು ವರ್ಷ ನಿಮ್ಗೆ ಹಿಡಿದೇ ಹಿಡಿತದೆ. ಯಾಕಂದ್ರೆ ಈಗ ನೋಡಿ, ಈಗ ಶಕ್ತಿ ಯೋಜನೆ ಆಗಿದೆ, ಮಹಿಳೆಯರಿಗಾಗಿ ಶಕ್ತಿ ಯೋಜನೆ ಆಗಿದೆ. ಎಷ್ಟೋ ಮಹಿಳೆಯರು ಬಸ್ ಫ್ರೀ, ತಮಗೆ ಫ್ರೀ ಬಸ್ ಇದೆ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಅಂಥದ್ರಲ್ಲಿ ನೀವು ಈ ಒಂದು ಡಿಪೋನ ಶಿಫ್ಟ್ ಮಾಡಿದ್ರೆ ನೀವು ಎಷ್ಟು ಬಸ್, ಈ ನಿಮ್ಮಲ್ಲಿ ಇರುವುದೆಲ್ಲ ಡೊಕೊಟೋ ಬಸ್ಸೇ, ಅದೆಲ್ಲ ರಿಪೇರಿ ಹಾಕೊಂಡೇ ಬರ್ಬೇಕಲ್ಲ. ನಿಮ್ಮಲ್ಲಿ ಇರುವುದು ಒಳ್ಳೆ ಬಸ್ಸ ಎಲ್ಲ ಡೊಕೊಟ ಬಸ್ಸೇ. ಯಾಕಂದ್ರೆ ನಾನು ನೋಡ್ತಾ ಇರ್ತೇನೆ, ಪಾಪ ಎಷ್ಟೋ ಬಸ್ಗಳು ಆ, ಮೇಲಿಂದ ಸೋರ್ತಾ ಇರ್ತವೆ, ಮತ್ತೆ ಆ, ಎಷ್ಟೋ ಬಸ್ಗಳು ಮಧ್ಯೆ ರಸ್ತೆಯಲ್ಲೇ ಆ, ಹಾಳಾಗಿ ನಿಂತಿರ್ತವೆ. ನಾವು ಎಷ್ಟೋ ಕಣ್ಣಾರೆ ಕಂಡಿದ್ದೇವೆ. ಆದರೆ ಈಗ ನಾವು ಈ ಒಂದು ಡಿಪೋವನ್ನು ನಾವು ಅಲ್ಲಿ ಶಿಫ್ಟ್ ಮಾಡಿದ್ರೆ, ಒಂದು ಏಳೆಂಟು ತಿಂಗಳಿಗೆ ಶಿಫ್ಟ್ ಮಾಡಿದ್ರೆ, ನೀವು ಅಲ್ಲಿ ಈ ಬಸ್ಸನ್ನು ನೀವು ಅಲ್ಲಿ ಅಂಕೋಲ ಕಳಿಸ್ಬೇಕು. ಅಂಕೋಲದಿಂದ ಅಲ್ಲಿ ಬಸ್ ಡಿಪೋಗೆ ಹೋಗಿ ಅಲ್ಲಿ ಸರಿಯಾಗಿ ಬಂದ ನಂತರ ಇಲ್ಲಿ ಬಸ್ ನೀವು ಕೊಡ್ತೀರಾ. ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಇಲಾಖೆಗೆ ಓ- ಇದು ಇದ್ರ ಬಗ್ಗೆ ಒಂದು ಕಾರವಾರ, ಇಡೀ ಕಾರವಾರ ಜನ ಹೋರಾಟ ಮಾಡೋದು ಪಕ್ಕ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ತಾತ್ಕಾಲಿಕವಾಗಿ ಈ ನೀರು ಬರೋದು ಖಂಡಿತವಾಗಿ ನೀರು ಬರೋದು ಸಹಜನೇ ಅದು. ಅದಕ್ಕೊಂದು ಒಂದು ಗಟ್ರ ರಿಪೇರಿ ಮಾಡ್ಕೊಂಡು ಗಟ್ರ ಇದು ಮಾಡಿದ್ರೆ ಖಂಡಿತವಾಗ್ಲೂ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಕೊಂಡು ನನ್ನ ಒಂದು ಭಾವನೆ ನಾನು ಹೇಳ್ತಾ ಇದ್ದೇನೆ. ಇದು ಎಲ್ಲ ನನ್ನ ಒಬ್ಬಂದೇ ಭಾವನೆ ಅಲ್ಲ, ಇಡೀ ಜನರದ ಭಾವನೆ ಆಗಿದೆ ಇದು. ನೀವು ಖಂಡಿತವಾಗ್ಲೂ ಶಿಫ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಗಟ್ರನ್ನ ಕ್ಲೀನ್ ಮಾಡಿ. ವರ್ಷ ವರ್ಷ ನಿಮ್ಮಲ್ಲಿ ಆ, ಸಿರ್ಸಿಂದ ಬರ್ತಿದ್ರು ಗಟ್ರನ್ನ ಕ್ಲೀನ್ ಮಾಡ್ಲಿಕ್ಕೆ, ಈ ಸಲ ಬರಲಿಲ್ಲ. ಮೂರ್ನಾಲ್ಕು ವರ್ಷದಿಂದ ಅವ್ರು ಬರಲೇ ಇಲ್ಲ. ಅದಕ್ಕಾಗಿ ಗಟ್ರು ಹಾಳು ಬಿದ್ದೋಗಿದೆ. ಹೊಸ ಕಡ್ಡಿಗಳನ್ನ ಕ್ಲೀನ್ ಮಾಡಿದ್ರೆ ನಿಮ್ದು ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you very.